ನೀರಿಲ್ಲದೆ ಸ್ವಲ್ಪ ಹೋಗಿದೆ ಅದು. ನೀರು ಬಿದ್ದರೆ ಚೆನ್ನಾಗಿ ಆಗುತ್ತೆ. ಹೋಗ, ಅದು ಬಿಸಿಲು ತುಂಬ, ಅದರಲ್ಲಿ ಇಟ್ಟು ಬಿಟ್ಟೆ ತೆಂಗಿನ ಮರಕ್ಕೆ ಇಟ್ಟು. Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನೀವು ಫಸ್ಟ್ ನೋಡ್ಬೋದು. ಹಾಗೆಯೇ ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡುವ. ಗಂಟೆ ಹನ್ನೊಂದಾಯಿತು, ಗಂಟೆ ಹನ್ನೊಂದಾಗಿದೆ. ನೀರು ಬರ್ತಾಯಿದೆ, ಹಾಗೆ ಸ್ವಲ್ಪ ನೀರು ಹಿಡಿತಾ ಇದ್ದೀನಿ. ಸ್ವಲ್ಪ ಅಷ್ಟೇನು ಗಿಡ ಇಲ್ಲ, ಒಂದು ಸ್ವಲ್ಪ ಇದೆ ಅಷ್ಟೇ. ಅದಕ್ಕೆ ಸ್ವಲ್ಪ ಇವಾಗ ಬಿಸಿಲಲ್ವ, ತುಂಬ ಬಿಸಿಲು ಬರ್ತಾಯಿದೆ. ಸ್ವಲ್ಪ ನೀರು ಹಾಕುವ ಅಂತೇಳಿ ಬಂದೆ. ಸ್ವಲ್ಪ ನೀರು ಪೈಪ್ ಚೇಂಜ್ ಮಾಡುವ. ಪೈಪ್ ಇಟ್ಟಿದ್ದೇನೆ ನಾನು, ಆವಾಗ ಇಟ್ಟು ಹೋಗಿದ್ದೇನೆ, ಅದನ್ನು ಸ್ವಲ್ಪ ಚೇಂಜ್ ಮಾಡುವ, ಓಕೆನಾ? ಬನ್ನಿ ನೋಡಿ, ಈ ಮರಕ್ಕೆ ಇಟ್ಟಿದ್ದೇನೆ ನಾನು, ತೆಂಗಿನ ಮರಕ್ಕೆ. ತುಂಬ ಹೊತ್ತಾಯಿತು ಇಟ್ಟು. ಎಲ್ಲ ಗಿಡಗಳು ಏನು ಗೊತ್ತಾ, ಬಿಸಿಲಿಗೆಲ್ಲ ಹೋಗಿಬಿಡುತ್ತೆ, ಬಿಸಿಲಿಗೆ ನಿಲ್ಲಲ್ಲ ಎಲ್ಲ. ತುಂಬ ಬಿಸಿಲಿದೆ ನಮ್ಮ ಕಡೆ ಅಂತೂ, ಈ ಕಡೆ ತುಂಬ ಬಿಸಿಲು. ನೀರಿಗೆ ಹಿಡಿತಾ ಇದೆ ಇವಾಗ. ಇದಕ್ಕೆ ನಿನ್ನೆ ಹಾಕಿದ್ದೇನೆ ನಾನು, ಇದಕ್ಕೆ ಸ್ವಲ್ಪ ಹಿಡಿಯುವನ ಅಂತೇಳಿ. ಇದಕ್ಕೆ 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 ಹಿಡಿಯುವ ಸ್ವಲ್ಪ ಸ್ವಲ್ಪ ಹೊತ್ತು ಅದರಲ್ಲಿ ಪೈಪ್ ಇರಲಿ. ಹಾಗೆಯೇ ನಮ್ಮ ವೀಡಿಯೋಸ್ನ ಯಾರ್ಯಾರು ನೋಡ್ತಾ ಇದ್ರೆ ಅವರು ಲೈಕ್ ಆ್ಯಂಡ್ ಕಮೆಂಟ್ ಕೊಡೋದನ್ನು ಮಾತ್ರ ಮರಿಬೇಡಿ. ಅಡುಗೆ ಆಗಬೇಕು ಇನ್ನು, ಅಡುಗೆ ಏನು ಮಾಡೋದಂತ ಒಳಗೆ ಹೋಗಿ ತೋರಿಸ್ತೇನೆ. ಇವಾಗ ಹೊರಗಡೆ ಇದ್ದೇನೆ. ಹೊರಗಡೆ ಅಲ್ಲೋ ಗಿಡ ಸತ್ತಿದೆ, ತೆಂಗಿನ ಗಿಡ ಅಲ್ಲಿ ಸತ್ತಿದೆ, ಅಲ್ಲೊಂದು ಸತ್ತಿದೆ ಗಿಡ. ಬಿಸಿಲು ತುಂಬ ಇರುತ್ತಲ್ಲ, ಅದಕ್ಕಾಗಿ ನೀರು ಹಾಕೋಕ್ಕೆ ಆಗಲ್ಲ. ಮಧ್ಯಾಹ್ನ ಈ ಬಿಸಿಲ ಹೊತ್ತಲ್ಲಿ ನೀರು ಬಂದರೆ ಆಗಲ್ಲ ನೀರು ಹಾಕೋಕ್ಕೆ. ಸ್ವಲ್ಪ ನೀರು ಜಾಸ್ತಿ ಹಾಕೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಹಾಕೋದು ಅಷ್ಟೇ. ಅಂದರೆ ನಮಗೆ ಒಳಗೆಲ್ಲ ತುಂಬಿಸಬೇಕು, ತುಂಬಿಸಿ ಆದ ನಂತರ ತುಂಬಿಸಿ ಆದ ನಂತರ ನೀರು ಹಾಕಬೇಕಾಗತ್ತೆ. ಒಳಗೆಲ್ಲ ನೀರು ತುಂಬಿಸಿ ಆಮೇಲೆ ಉಳಿದ ನೀರನ್ನು ಒಂದು ವೇಳೆ ಬಂದರೆ, ಬಂದಿಲ್ಲ ಅಂದರೆ ಆಗಲ್ಲ ಹಾಕೋಕ್ಕೆ. ಹಾಗೆ ಇವಾಗ ನಾನು ಹೊರಗಡೆ ಇದ್ದೀನಿ. ಹೊರಗಡೆ ಇವತ್ತು ನಮ್ಮ ಪಕ್ಕದಲ್ಲಿ ಒಂದು ಮನೆ ಹಾಕ್ಲಿದೆ, ಅದಕ್ಕೆ ಅಮ್ಮ ಹೊರಡ್ತಾರೆ, ಅಮ್ಮ ಹೋಗ್ತಾರೆ ಅಂತ ಹೇಳಿದ್ರು ಅವರು.
ನೋಡ. ಹಾಗೆಯೇ ಮಧ್ಯಾಹ್ನಕ್ಕೆ ಸಾಂಬಾರು, ಇವತ್ತು ತರಕಾರಿ ಮಾಡುವ. ಚಿಕನು ಇದೆ ನಿನ್ನೆದ್ದು, ನಿನ್ನೆದ್ದು ಸ್ವಲ್ಪ ಚಿಕನ್ ಇದೆ, ಇವತ್ತು ತರಕಾರಿ ಮಾಡ. ತರಕಾರಿ ಏನಿದೆ ಅಂತೇಳಿ ಸ್ವಲ್ಪ ಸ್ವಲ್ಪ ಪಲ್ಯ ಥರ ಮಾಡ್ತೀನಿ. ಇವಾಗ ಏನು ಮಾಡೋದು, ಏನು ಇದೆ ಅಂತೇಳಿ ನೋಡಬೇಕು. ಇದಕ್ಕೇನಿರಲಿ, ಈ ಈ ಗಿಡಕ್ಕೇನಿರಲಿ. ನಾನು ಅರಶಿನ ಗಿಡ ನೆಟ್ಟಿದ್ದೆ, ಅದಕ್ಕೂ ನೀರಿಲ್ಲದೆ ಸ್ವಲ್ಪ ಹೋಗಿದೆ ಅದು. ನೀರು ಬಿದ್ದರೆ ಚೆನ್ನಾಗಿ ಆಗುತ್ತೆ. ಹೋಗ, ಅದು ಬಿಸಿಲು ತುಂಬ. ಅದರಲ್ಲಿ ಇಟ್ಟು ಬಿಟ್ಟೆ, ತೆಂಗಿನ ಮರಕ್ಕೆ ಇಟ್ಟು ಬಿಟ್ಟೆ. ನಮ್ಮ ಗುಂಡ ಇವನು, ಇವನನ್ನು ಗುಂಡ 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 ಅಂತೀನಿ. ಏ ಗುಂಡ, ಏ ಗುಂಡ, ಓ ಗುಂಡ, ನೋಡು, ಹಲೋ ಅನ್ನು, welcome to YouTube channel ಹೇಳು, ಹೇಳ ಹೇಳು. ಹಾಂ, ಓ ಗುಂಡ ಹೇಳಲ್ಲಂತವ. ಅವನು ಸ್ನಾನ ಮಾಡಿದ ಗೊತ್ತಾ? ಸ್ನಾನ ಮಾಡಿ ಆಯ್ತು ಅವನು, ಸ್ನಾನ ಮಾಡಿ ಆಯ್ತು ನೋಡಿ. ಇವನೇ ಗುಂಡ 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 ಗುಂಡ. ಅವನು ಹೊರಗಡೆ ಬಿಟ್ಟರೆ ಸಿಗಲ್ಲ ಮತ್ತೆ, ಅದಕ್ಕೋಸ್ಕರ ಒಳಗಡೆನೆ ಹಾಕೋದು. ನಮ್ಮ ಜಾನು ಮಲಗಿದ್ದಾನೆ, ನಿದ್ದೆ ಬಂದಿದೆ ಅವನಿಗೆ. ಏ ಏ ಎದ್ದೇಳು, ಎದ್ದ ಮಲಗಿದ್ದಾನೆ ಅವ, ಮಲಗಲಿ ಪಾಪ, ಬಿಸಿಲಿದ್ದಲ್ಲ ಪಾಪ, ಅವುಗಳಿಗೆ ಅರ್ಥ ಆಗಬೇಕಲ್ಲ, ಅರ್ಥ ಅವುಗಳಿಗೆ ಅರ್ಥ ಆಗುತ್ತೆ, ನಮಗೆ ಅರ್ಥ ಆಗಬೇಕಲ್ಲ, ಅವುಗಳಿಗೆ ಅರ್ಥ ಆಗುತ್ತೆ ಚೆನ್ನಾಗಿ. ಇನ್ನು ಇಲ್ಲೊಬ್ಬ ಮಲಗಿದ್ದಾನೆ ನೋಡಿ, ಹೋಗ್ರು, ಗಟ್ಟಿ ನಿದ್ದೆ ಬಂದಿದೆ ಪಾಪ, ಮಲಗಲಿ. ಒಳಗಡೆ ಬಂದೆ ನಾನು. ಬಾ, ಎಂಥ ಬಿಸಿಲು, ತುಂಬ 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 ಬಿಸಿಲು, ಅಷ್ಟು ಬಿಸಿಲಿದೆ ಹೊರಗಡೆ. ಅಡುಗೆ ಮಾಡೋಕ್ಕಂತೇಳಿ ಬಂದೆ. ಬೆಳಿಗ್ಗೆ ರೊಟ್ಟಿ ಮಾಡಿದ್ದೆ, ಅಮ್ಮ ರೊಟ್ಟಿ ಮಾಡಿದರು. ರೊಟ್ಟಿ ನಾವು ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳೋದು, ಬಿಸಿ ಬಿಸಿ, ತಣ್ಣಗೆ ಮಾಡಿಡಲ್ಲ, ಚೆನ್ನಾಗಾಗಲ್ಲ. ಯಾವುದೇ ಆಗಲಿ ಬಿಸಿ ಬಿಸಿ ಮಾಡ್ಕೊಳ್ಳೋದು. ಅದು ಜಾಸ್ತಿ ಮಾಡಿಟ್ಟರೆ ಖಾಲಿ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಮಾಡೋದು. ಇವಾಗ ಮೂಲಂಗಿತ್ತು, ಸ್ವಲ್ಪ ಬೀನ್ಸ್ ಇದೆ, ಬೀನ್ಸ್ ಮೂಲಂಗಿನ ಸೇರಿಸಿ ಒಂದು ಪಲ್ಯ ಥರ ಮಾಡ ಮಾಡೋಣ ಅಂತೇಳಿ ನೋಡ್ತಾ ಇದ್ದೀನಿ.
ಮಾಡ, ಓಕೆನಾ? ಕಟ್ ಮಾಡಬೇಕಲ್ಲ, ಅದನ್ನು ಕಟ್ ಮಾಡ್ಕೊಳ್ಳೋ. ಫಸ್ಟ್ ಬೀನ್ಸ್ ಮೂಲಂಗಿಯನ್ನು ಕಟ್ ಮಾಡ್ಕೋಬೇಕು, ಸಣ್ಣದಾಗಿ ಕಟ್ ಮಾಡ್ಕೊ, ಆಮೇಲೆ ಮಾಡು. ಮತ್ತು ಯಾರು ಏನೇ ಅಂದ್ರೂ ತಲೆ ಕೆಡಿಸ್ಕೋಬೇಡಿ. ಏನೇ ಪ್ರಾಬ್ಲಮ್ಸ್ ಬಂದ್ರೂ ನೀವು ಸೈಲೆಂಟ್ ಆಗಿರಿ. ಅವ್ರು ಏನೇ ಮಾಡಿದ್ರೂ ಅದು ನಮಗೇನು ತಟ್ಟಲ್ಲ. ಯಾಕಂದರೆ ನಾವು ಯಾರೇ ಏನೇ ಅಂದ್ರೂ ಲೈವಲ್ಲಾಗಲಿ ಡಿಸ್ಟರ್ಬ್ ಮಾಡೋಕ್ಕಂತೇಳಿ ಬರ್ತಾರೆ. ಡಿಸ್ಟರ್ಬ್ ಮಾಡಿದವರನ್ನು ನೀವು ಕೇರ್ ಅನ್ನಬೇಡಿ. ಯಾರನ್ನಾಗಲಿ ನಿಮ್ಮ ಕೆಲಸ ನೀವು ಮಾಡಿ, ನನ್ನ ಕೆಲಸನೂ ಅಷ್ಟೇ ನಾನೇ ಮಾಡ್ತೀನಿ. ನನ್ನ ಕೆಲಸನ ನಾನು ಮಾಡ್ತಾ ಹೋಗ್ತಾ ಇರ್ತೀನಿ, ಮಾಡ್ತಾ ಹೋಗ್ತಾ ಇರೋದೇ ಅಷ್ಟೇ ನಮ್ಮ ಕೆಲಸ ಅಲ್ವಾ. ಎಷ್ಟು ದಿನ ಇರ್ತೀವೋ ಅಂತ ನಮಗೆ ಯಾರಿಗೂ ಗೊತ್ತಿರಲ್ಲ ಅಲ್ವಾ. ಓಕೆ, ಹಾಗೇನೆ ನಮ್ಮಮ್ಮ ಎಲ್ಲೋದ್ರೋ ಗೊತ್ತಿಲ್ಲ. ಅಮ್ಮ ಸ್ನಾನಕ್ಕೆ ಹೋಗಿದ್ದಾರೆ. ಅಮ್ಮ ಸ್ನಾನಕ್ಕೆ ಹೋಗಿದ್ದಾರೆ ಅಂದರೆ ಅವರು ಮನೆ ಒಕ್ಲಿಗೆ ಹೊರಡ್ತಾ ಇದ್ದಾರೆ. ಅದು ಯಾವ ಸಾರಿ ಉಡ್ತಾರೆ ಅಂತೇಳಿ ನಾನು ನೋಡಿಲ್ಲ, ನಾನು ತೋರಿಸ್ತೀನಿ ಯಾವ ಥರ ಹೊರಡ್ತಾರೆ ಅಂತೇಳಿ. ಓಕೆನಾ, ತೋರಿಸ್ತೀನಿ. ಏನ ಗುಂಡ ಗುಂಡ ಕರಿತಾ ಇದೆ ನೋಡಿ, ಹೆಂಗೆ ಕರಿತವೆ ಪ್ರಾಣಿ ಪಕ್ಷಿಗಳು ಕರಿತಾರೆ ಕರಿತವೆ ಅಂದರೆ ನಾನು ಇವತ್ತು ಹಾಕಿಲ್ಲ ಅವನಿಗೆ, ಸ್ವಲ್ಪ ಕೆಳಗಡೆ ಬಿದ್ದಿದ್ದನ್ನು ತಿನ್ನಲಿ ಅಂತೇಳಿ. ಕೆಳಗಡೆ ಬಿದ್ದಿದ್ದನ್ನು ತಿನ್ನಲ್ಲವ, ಪ್ಲೇಟಲ್ಲಿ ಇದ್ದಿದ್ದನ್ನು ತಿಂತಾನೆ. ಇವಾಗ ಬೀನ್ಸ್ ಕಟ್ ಮಾಡ್ಕೊಳ್ಳೋ, ಓಕೆನಾ? ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಬೀನ್ಸ್ ಒಂದು ಮೂಲಂಗಿತ್ತು, ಕಟ್ ಮಾಡಿ ಇಟ್ಕೊಂಡೆ ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಮಾಡ ಕಟ್ ಮಾಡಿ ಇಟ್ಟಾಯಿತು. ಮನೆ ಒಕ್ಲಿಗೆ ಹೊರಡ್ತಾ ಇದ್ದಾರೆ, ಮನೆ ಒಕ್ಲಿಗೆ ಹೊರಡ್ತಾ ಇದ್ದಾರೆ ಅಮ್ಮ. ನೋಡಿ, ಸಾರಿ ಸರಿಯಾಗಿಲ್ಲಂತೆ, ರೆಡಿ ಆಗ್ತಾ ಇದ್ದಾರೆ. ಸ್ವಲ್ಪ ಅವ್ರಿಗೆ ಸಾರಿ ಉಡಿಸ್ಬೇಕು ಅಂತ. ಅದು ಪೇಪರ್ ಸಿಲ್ಕ್ ಸಾರಿ, ಅದು ಬೇಗ ಕೂರಲ್ಲ ಆ ಥರ ಸಾರಿ. ಸ್ವಲ್ಪ ಕಷ್ಟ ಇದೆ ಫಸ್ಟ್ ಉಡುವಾಗ, ಆಮೇಲೆ ಸರಿಯಾಗುತ್ತದೆ. ಎರಡನೇ ಸಲ ಸಾರಿ ಉಡುವಾಗ ಸರಿಯಾಗುತ್ತೆ. ಹೊರಡ್ತಾ ಇದ್ದಾರೆ. ಇವಾಗ ನಾವು ನೆರಿಗೆ ಹಿಡಿಯುವ ಏನೋ ಒಂದು ರೆಡಿಯಾದರು.
ಸರಿ ಅಂಡ.
ಇಲ್ಲೇ ಪಕ್ಕದಲ್ಲಿ ಮನೆ ಒಕ್ಲು. ಅವರಿಗೆ ಒಂದು ಸೀರೆ ಉಡಲಿಕ್ಕೆ ಒಂದು ಗಂಟೆ ಜಾಸ್ತಿನೇ ಬೇಕಾಗುತ್ತೆ. ಒಂದು ಒಂದು ಗಂಟೆ ಬೇಕು ಸಾರಿ ಉಡಲಿಕ್ಕೆ, ಕಡಿಮೆ ಅಂದರು ಸರಿಯೇ ಆಗಲ್ಲ, ಎಷ್ಟು ಉಟ್ರೂ ಸರಿಯೇ ಆಗಲ್ಲ.
ನೋಡಿ ಅಮ್ಮ ಹೋದರು ರೆಡಿಯಾಗಿ ಮನೆ ಒಕ್ಲಿಗೆ ಹೋದರು. ಇವಾಗ ಅವರನ್ನು ಕಳಿಸ್ಬಿಟ್ಟು ಪಕ್ಕದ ಮನೆಯವರೆಲ್ಲ ಇದ್ದರು, ಒಟ್ಟಿಗೆ ಹೋದರು. ಇವಾಗ ಗಂಟೆ ನೋಡಿ ಒಂದಾಯಿತು. ನಾನು ಇನ್ನೂ ಬೀನ್ಸ್ ಕಟ್ ಮಾಡಿ ಇಟ್ಟಿದ್ದೀನಲ್ವ, ಅದನ್ನು ರೆಡಿ ಮಾಡುವ ಬನ್ನಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ರೆಡಿ ಮಾಡ್ಕೊಳ್ಳುವ. ನನಗಂತೂ ಹಸಿವಾಗಲ್ಲ, ಆಗುತ್ತೆ, ನಿಧಾನ ಆಗಿ ಆಗುತ್ತೆ, ಓಕೆನಾ? ಯಾವತ್ತು ಫಸ್ಟ್ ನಾವು ಹೊರಗಡೆಯಿಂದ ಬರುವಾಗ ಫಸ್ಟ್ ನಾವು ಬಾಗಿಲು ಹಾಕ್ಕೋಬೇಕು. ಸಡನ್ನಾಗಿ ನಾವು ಹೋಗಬಾರ್ದು ಒಳಗಡೆ, ನಂದೊಂದು ಅಭ್ಯಾಸ. ಫಸ್ಟ್ ನಾನು ಬಾಗಿಲು ಹಾಕ್ಕೋತೀನಿ, ಅದಕ್ಕೋಸ್ಕರ. ಕತ್ತಲೆ ಆಯಿತು, ಕತ್ತಲೆ. ಬನ್ನಿ ಒಳಗಡೆ ಹೋಗುವ. ನಾನು ಒಳಗಡೆ ಹೋಗ್ತಾ ಇದ್ದೇನೆ. ಬೀನ್ಸ್ ಕಟ್ ಮಾಡಿದ್ದನ್ನು ನಾವು ಇವಾಗ ಸಾಂಬಾರು ಮಾಡುವ, ಓಕೆನಾ? ಅವ್ರದ್ದು ಸಾರಿ ಉಡೋಕ್ಕೇ ಒಂದು ಕಮ್ಮಿ ಅಂದರೂ ಒಂದು ಗಂಟೆ ಜಾಸ್ತಿನೇ ಬೇಕಿತ್ತು. ಇನ್ನೂ ಚೇಂಜ್ ಮಾಡ್ತಾಯಿದ್ರು, ವಾಪಸ್ ಸಾರಿನ ಚೇಂಜ್ ಮಾಡ್ತಾಯಿದ್ರು. ಹಾಗೇನೆ ಒಂದಾಗಿಲ್ಲ ಅಂದರೆ ಒಂದು ಚೇಂಜ್ ಮಾಡ್ತಾ ಇರ್ತಾರೆ ಅವರು. ಇದನ್ನು ನಾವು ಮಾಡ್ಕೊಳ್ಳುವ ಫಸ್ಟು. ಹೇಗೆ ಬೀನ್ಸ್ ಮಾಡ್ತೀನಿ ಅಂತೇಳಿ ನಾನು ಸಿಂಪಲಾಗಿ ಮಾಡ್ತೀನಿ. ಅದೇನೆ ನನಗೆ ಮತ್ತು ಅಮ್ಮನಿಗೆ ಇವತ್ತು ಹಾಗೆಯೇ ಚಿಕನ್ ಇದು ಇದೆ, ಜಾಸ್ತಿ ಮಾಡಿಟ್ರೂ ಒಳ್ಳೆಯದಾಗೋದಿಲ್ಲ. ಸ್ವಲ್ಪ ತರಕಾರಿ ಮಾಡಿಟ್ಟರೆ ಊಟ ಮಾಡೋಕ್ಕೆ ಸ್ವಲ್ಪ ಚೆನ್ನಾಗಾಗತ್ತೆ, ಅದಕ್ಕೋಸ್ಕರ ಇವತ್ತು ಮಾಡೋದು. ಇಲ್ಲಾಂದರೆ ಮಾಡ್ತಾನೆ ಇರಲಿಲ್ಲ. ಚಿಕನಲ್ಲಿ ಜಾಸ್ತಿ ಊಟ ಮಾಡೋಕೆ ಊಟ ಮಾಡೋಕ್ಕೂ ಆಗಲ್ಲ, ಸೇರಲ್ಲ ಅದರಲ್ಲಿ. ಮಾಡ್ಕೊಳ್ಳೋ ಮಾಡ್ಕೊಳ್ಳೋ ಅದಕ್ಕೊಂದು ಪಾತ್ರೆ ತಗೊಳ್ಳೋ. ಇವಾಗ ನೋಡಿ ಒಗ್ಗರಣೆ ಇಕ್ಕಿದ್ದೇನೆ. ಹಾಗೆಯೇ ಅದಕ್ಕೆ ಒಗ್ಗರಣೆ ಹಾಕಿ ಈರುಳ್ಳಿ ಹಾಕಿ ಅದಕ್ಕೆ ಸ್ವಲ್ಪ ಅರಸಿನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೇನೆ. ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ಟೊಮೆಟೊ ಹಾಕ್ತೇನೆ. ಕಟ್ ಮಾಡಿಕೊಂಡಿದ್ದು ಟೊಮೆಟೊ ಹಾಕ್ಕೊಂಡೆ. ಒಂದೇ ಒಂದು ಟೊಮೆಟೊ ತಗೊಂಡಿದ್ದೀನಿ. ತುಂಬ ಸೆಕೆ ಇಲ್ಲಿ, ತುಂಬ ಸೆಕೆ, ಅಷ್ಟಿಷ್ಟು ಸೆಕೆ ಅಲ್ಲ, ಅಷ್ಟು ಸೆಕೆ ಇದೆ. ತುಂಬ ಬಿಸಿಲು, ಓವರ್ ಬಿಸಿಲಿದೆ. ಇವಾಗ ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋ ಸ್ವಲ್ಪ, ಓಕೆನಾ? ಇವಾಗ ಟೊಮೆಟೊ ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಸಾಲನೂ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಮಸಾಲ ಖಾರದ ಪುಡಿ ಹಾಕ್ಕೊಂಡಿದ್ದೇನೆ. ಖಾರದ ಪುಡಿ ಅಂದರೆ ಮನೆಯಲ್ಲೇ ಮಾಡಿದಂಥ ಮಸಾಲ ಇದು. ಪಲ್ಯಕ್ಕೆಲ್ಲ ಮಸಾಲ ಹಾಕೋಕ್ಕಾಗುತ್ತೆ, ಮನೆಯಲ್ಲೇ ಮಾಡಿದಂಥ ಮಸಾಲ ಹಾಕಿದ್ದೀನಿ. ಮಸಾಲ ಹಾಕ್ಕೊಂಡ್ಬಿಟ್ಟು ಈ ಬೀನ್ಸನ್ನು ಇದಕ್ಕೆ ಹಾಕೋ. ಬೀನ್ಸ್ ಮತ್ತು ಒಂದು ಮೂಲಂಗಿತ್ತು ಅಷ್ಟೇ, ಒಂದು ಮೂಲಂಗಿತ್ತು.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋ. ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇವಾಗ ನೋಡಿ ಚೆನ್ನಾಗಿ ಫ್ರೈ ಮಾಡಿ ಮಿಕ್ಸ್ ಮಾಡ್ತಾ ಇದ್ದೇನೆ, ಫ್ರೈ ಮಾಡ್ತಾ ಇದ್ದೇನೆ. ಎಣ್ಣೆಯಲ್ಲೇ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಂಡಿರಬೇಕು. ಇವಾಗ ಸ್ವಲ್ಪ ಇದಕ್ಕೆ ನೀರು ಹಾಕುವ, ಯಾಕಂದರೆ ಬೀನ್ಸ್ ಸ್ವಲ್ಪ ಬೇಯಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕೊಳ್ಳ. ಸ್ವಲ್ಪ ನೀರು ಹಾಕ್ಕೊಂಡೆ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿನೂ ಹಾಕೊಳ್ಳ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳ. ಇವಾಗ ನೋಡಿ ಸ್ವಲ್ಪ ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಬೇಯಬೇಕಿದು. ಇದು ಇವಾಗ ಬೆಂದರೆ ಇದು ರೆಡಿ ಆಗುತ್ತೆ, ರೆಡಿ ಆಗುತ್ತೆ. ಇವಾಗ ನೋಡಿ ಎಲ್ಲ ಹಾಕಿ, ಎಲ್ಲ ಇವಾಗ ನೀರೆಲ್ಲ ಹಾಕಿ ತೆಂಗಿನಕಾಯಿ ಎಲ್ಲ ಹಾಕಿ ರೆಡಿ ಮಾಡಿ ಬೇಯಕ್ಕೆ ಇಡುವ. ಇಲ್ಲಿಗೆ ಆಯ್ತು, ಇದು ಬೆಂದರೆ ರೆಡಿ ಆಗುತ್ತೆ. ಸಿಂಪಲಾಗಿ ಬೀನ್ಸ್ ಪಲ್ಯ ಪಲ್ಯ ಥರ ಮಾಡ್ಕೊಳ್ಳ ಮಾಡ್ಕೊಂಡಿದ್ದೇನೆ ನಾನು ಸಿಂಪಲಾಗಿ. ಇದನ್ನು ಸ್ವಲ್ಪ ಇದಕ್ಕೆ ಬಾಯಿ ಮುಚ್ಚುವ, ಓಕೆನಾ? ಬಾಯಿ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬೇಯೋಕ್ಕೆ ಬಿಡುವ. ಬೆಂದರೆ ರೆಡಿ ರೆಡಿ ಆಗುತ್ತೆ, ಓಕೆನಾ? ಹಾಗೆಯೇ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವ್ರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ, ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಹೊಸಬ್ರು ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much, bye all. Thank you so much, love you all, bye bye, thank you. Next ವಿಡಿಯೋದಲ್ಲಿ ಬರುವ.